ಅವ್ರೊಂದು ಮಾತು ಹೇಳಿದ್ರು, ದೇವ್ರ ಮಕ್ಕಳಿಗೆ ಕೊಟ್ಟರೆ ದೇವ್ರಿಗೆ ಮನೆ ಕಟ್ಟಿಕೊಟ್ಟಷ್ಟು ಆನಂದ ನಮಗಾಗತ್ತೆ ಅಂತ.
ದೇವ್ರಿಗೆ ಖಂಡಿತ.
ನೋಡಿ, ಇವರು ಅಮ್ಮ ಮತ್ತೆ ತಂಗಿಯವರು ಜೊತೆಲಿಲ್ಲ, ಹಾಗಾಗಿ ಅವರ ಒಂದು ನೆನಪಲ್ಲಿ ಇಲ್ಲಿಗೆ ಬೇಕಾದಂಥ ವಸ್ತುಗಳನ್ನ ತಂದು ಕೊಟ್ಟಿದ್ದಾರೆ. ಸ್ನೇಹಿತರೆ ನಮಸ್ಕಾರ. ಇವ್ರ ಹೆಸರು ಬಂದ್ಬಿಟ್ಟು ನಾಗರಾಜಣ್ಣ ಅಂತ. ಭಾಳ ಖುಷಿ ಆಗುತ್ತೆ. ಇವರು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಏನು ಕೆಲಸ ಮಾಡ್ತಿದ್ದಾರೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ತೆ ಅಣ್ಣ.
ಮೊದಲನೇದಾಗಿ ಧನ್ಯವಾದಗಳು ನಿಮಗೆ. ಸೊ ತಾವು ಏನು ಕೆಲಸ ಮಾಡ್ತಾ ಇದ್ದೀರಾ ಧರ್ಮಸ್ಥಳದಲ್ಲಿ?
ನಾನು ಹೋಟ್ಲಲ್ಲಿ ಸಪ್ಲೈಯರ್ ಕೆಲಸ ಮಾಡ್ತಾಯಿದ್ದೀನಿ.
ಯಾವ ಹೋಟ್ಲಲ್ಲಿ?
ಮಂಜುಶ್ರೀ ಅಂದ್ಬಿಟ್ಟು.
ಮಂಜುಶ್ರೀ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ತಮ್ಗೆ ಎಷ್ಟು ಸಂಬಳ ಬರುತ್ತೆ ಅಣ್ಣ?
12,000 ಬರುತ್ತೆ. ಹ್ಞೂ,
12,000 ಬರುತ್ತೆ. ಅಷ್ಟು ದೂರದಿಂದ 12,000 ಸಂಬಳ ತಗೋತೀರಿ ತಾವು.
ಹೌದು ಹೌದು
ತಮಗೆ ಸಾವಿರ ಸಮಸ್ಯೆ ಇರ್ತದೆ. ಸೊ ಹೋಟ್ಲಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ದೀರಿ, ಅದರಲ್ಲೂ ವಯಸ್ಸಾಗಿದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಜನಸ್ನೇಹಿ ಆಶ್ರಮಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡಬೇಕು ಅಂತ ಯಾಕೆ ಅನಿಸ್ತು ತಮಗೆ?
ಅಣ್ಣ, ಇಲ್ಲಿ ಫಸ್ಟ್ ಟೈಮ್ ಬಂದು ನೋಡಿದೆ. ನನಗೆ ಏನಾದ್ರು ಸಹಾಯ ಮಾಡ್ಬೇಕು, ನನ್ನ ಕೈಲಾದಷ್ಟು ಸಹಾಯ ಮಾಡ್ಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಹೀಗೆ ದುಡ್ಡಿರೋರು ಅವರು ಸ್ವಲ್ಪ ಇತ್ತ ಕಡೆ ಎಲ್ಲ ನೋಡಿ ಅವರು ಒಂದು ಸ್ವಲ್ಪ ಸಹಾಯ, ಸಣ್ಣ ಸಹಾಯ ಮಾಡಿದ್ರೆ ಸಾಕು.
ಆಶ್ರಮ,
ಒಬ್ಬೊಬ್ಬರು ಒಂದೊಂದು ಇಟ್ಟಿಗೆ ಕೈಲಾದಷ್ಟು ಒಂದು ಇಟ್ಟಿಗೆ ಕೊಡಲಿ, ಒಂದು ಬಾಣಲಿ ಜಲ್ಲಿ ಕೊಡಲಿ, ಒಂದು ಬಾಣಲಿ ಸಿಮೆಂಟ್ ಕೊಡಲಿ, ಆಶ್ರಮ ಆರಾಮಾಗಿ ಆಗುತ್ತೆ.
ನಮ್ಮ ಆಶ್ರಮ
ನೂರಾರು ಜನಕ್ಕೆ ಆಶ್ರಯ ಆಗುತ್ತೆ.
thanks ಅಣ್ಣ. ನಮ್ಮ ಆಶ್ರಮ ಹೇಗಿದೆ ಅಣ್ಣ?
ಅದು ಆಶ್ರಮ ನೋಡ್ಲಿಕ್ಕೆ ತುಂಬ ಆನಂದ ಆಗ್ತದೆ. ಒಂಥರ ಸ್ವರ್ಗಲೋಕ ಇದ್ದಂಗೆ ಇರುತ್ತೆ. ಇದೆ ಅಣ್ಣ. ಅಲ್ಲಿರೋರೆಲ್ಲ ಆನಂದವಾಗಿದ್ದಾರೆ. ಅದ್ರ ಬಗ್ಗೆ ಯಾರು ಏನೂ ಹೇಳಲಿಕ್ಕಾಗಲ್ಲ.
ಸೊ ಇದು ಸೇರಿ ನೀವು ಮೂರನೇ ಸತಿ ಇಲ್ಲಿಗೆ ಬರ್ತಾ ಇದ್ದೀರಾ?
ನಾನು ಮೂರನೇ ಸಲ ಇಲ್ಲಿ ಬರ್ತಾ ಇರೋದು.
ಮೂರನೇ ಸರಿ ಬರ್ತಾ ಇದ್ದೀರಾ.
ಹೌದಣ್ಣ,
ಪ್ರತಿ ಸತಿ ಬಂದಾಗ್ಲೂ ಹೋದ ವರ್ಷ ಗೌರಿ ಹಬ್ಬಕ್ಕೆ ಪ್ರತಿಯೊಬ್ಬರಿಗೂ ಬಟ್ಟೆ ಕೊಡಿಸಿದ್ರಿ ನೀವು.
ಬಟ್ಟೆ ಕೊಟ್ಟಿದ್ದಣ್ಣ.
ಸೊ ಈ ಸತಿ ಬಂದು ಎಲ್ರಿಗೂ ಊಟದ ವ್ಯವಸ್ಥೆ ಕೂಡ ಮಾಡಿದೀರಾ. ಗೌರಿ ಹಬ್ಬಕ್ಕೆ ಊಟದ ವ್ಯವಸ್ಥೆನೂ ಮಾಡಿದೀರಾ, ಇಲ್ಲಿಗೆ ಕಬ್ಬಣದ ವ್ಯವಸ್ಥೆನೂ ಮಾಡಿದೀರಾ.
ಹೌದು. ಹ್ಞೂ, ಎಲ್ಲ ಭಗವಂತನ ಕೃಪೆ ಅಣ್ಣ, ನಮ್ಮದೇನಿಲ್ಲ. ಭಗವಂತ ಎಲ್ಲ ಬುದ್ಧಿ ಕೊಡ್ತಾನೆ. ಕೊಟ್ಟಿರೋದು ಭಗವಂತ, ಕೊಡ್ತಾ ಇರೋದು ಭಗವಂತಂಗೆ, ಬೇರೆ ಯಾರಿಗೂ ಅಲ್ಲ. ಅವರೆಲ್ಲ ದೇವ್ರ ಮಕ್ಕಳು. ದೇವ್ರ ಮಕ್ಳು ಕೊಟ್ಟರೆ ದೇವ್ರಿಗೆ ಮನೆ ಕಟ್ಕೊಷ್ಟು ಆನಂದ ಆಗುತ್ತೆ.
ಅವ್ರೊಂದು ಮಾತು ಹೇಳಿದ್ರು, ದೇವ್ರ ಮಕ್ಕಳಿಗೆ ಕೊಟ್ರೆ ದೇವ್ರಿಗೆ ಮನೆ ಕಟ್ಟಿಕೊಟ್ಟಷ್ಟು ಆನಂದ ನಮಗಾಗತ್ತೆ ಅಂತ.
ದೇವ್ರಿಗೆ ಖಂಡಿತ.
ನೋಡಿ, ಇವರು ಅಮ್ಮ ಮತ್ತೆ ತಂಗಿಯವರು ಜೊತೆಲಿಲ್ಲ, ಹಾಗಾಗಿ ಅವರ ಒಂದು ನೆನಪಲ್ಲಿ ಇಲ್ಲಿಗೆ ಬೇಕಾದಂಥ ವಸ್ತುಗಳನ್ನ ತಂದು ಕೊಟ್ಟಿದ್ದಾರೆ. ಇದು ಮೇ ಬಿ ಸೂರ್ಯ ಚಂದ್ರ ಇರೋವರೆಗೂ ಇದು ಇರುತ್ತೆ, ಎಲ್ಲೂ ಹೋಗೋದಕ್ಕೆ ಸಾಧ್ಯ ಇಲ್ಲ.
ಇದು ನನ್ನ ಸಣ್ಣ ಕಿರುಕಾಣಿಕೆ. ಪ್ರೇಕ್ಷಕರಿಗೆಲ್ಲ ಏನು ಹೇಳ್ತೀನಿ ಇದ್ರ ಬಗ್ಗೆ, ನೀವು ಆದಷ್ಟು ಕೈಲಾದಷ್ಟು, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ಬಾಣಲಿ ಮರಳು ಕೊಡಿ, ಒಂದು ಬಾಣಲಿ ಇಟ್ಟಿಗೆ ಕೊಡಿ, ಒಂದು ಇಟ್ಟಿಗೆ ಕೊಡಿ, ಒಂದು ಬಾಣಲಿ ಜಲ್ಲಿ ಕೊಡಿ.
So thank you so much ಅಣ್ಣ, ಅಷ್ಟು ದೂರದಿಂದ ಬಂದು ಸಹಾಯ ಮಾಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಹಾಂ ಸರಿ ಅಣ್ಣ. ಹ್ಞೂ ಸರಿ
ತುಂಬ ಖುಷಿ ಆಯಿತು. ದೇವರು ನಿಮ್ಮ ಅಮ್ಮವರ ಆತ್ಮಕ್ಕೆ ಮತ್ತು ನಿಮ್ಮ ತಂಗಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ, ಒಳ್ಳೇದಾಗಲಿ.
ಸರಿ ಅಣ್ಣ, ಆಯ್ತಣ್ಣ, ನಮಸ್ತೆ.
ಇನ್ನೊಂದು ಕುಟುಂಬ ಅಂತ ಇದ್ರೆ, ಇನ್ನೊಂದು ಜನ್ಮ ಅಂತ ಇದ್ರೆ ಅವ್ರಿಗೆ ನಿಮ್ಮ ಮನೆಯಲ್ಲೇ ಹುಟ್ಟಿ ಬರಲಿ. ಸೊ ಇಲ್ಲಿಗೆ ಸಹಾಯ ಮಾಡಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಖಂಡಿತ ನಾನು ಅದೇ ಅಣ್ಣ ಕೇಳ್ಕೊಳೋದು.
ಸೊ ಒಂದಷ್ಟು ಜನ ನೆಗೆಟಿವ್ ಆಗಿ ಮಾತಾಡ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಾ?
ಅಣ್ಣ ಮಾತಾಡೋರ್ಗೆ ಏನಣ್ಣ, ಏನು ಬೇಕಾದ್ರೂ ಮಾತಾಡ್ತಾರೆ. ಇಲಿ ಹೋಯ್ತು ಅಂದರೆ ಹುಲಿನೇ ಹೋಯ್ತು ಅನ್ನೋ ಜನ ಇದು, ಏನೂ ಮಾಡ್ಲಿಕ್ಕಾಗಲ್ಲ. ಅವ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂಬೇಡಿ, ಗೊತ್ತಾಯ್ತರ? ನಿಮ್ಮ ಕೈಲಾದಷ್ಟು ನೀವು ಮಾಡ್ತಾಯಿರಿ.
Thanks ಅಣ್ಣ, thank you so much.
ಹ್ಞೂ ಸರಿ.
ಒಳ್ಳೇದಾಗಲಿ, ದೇವ್ರು ಒಳ್ಳೇದಾಗಲಿ. ನಮಸ್ಕಾರ.